News eighteen Chunavana Chakra.
Kumta Honnavar ವಿಧಾನಸಭಾ ಕ್ಷೇತ್ರದ ಮತದಾರರ ಮಾತಿನ ಮನಸ್ಸಿನ ಅಭಿಪ್ರಾಯ ತಿಳಿದುಕೊಳ್ಳಲು ಈಗ ನ್ಯೂಸ್ ಏಟೀನ್ ಉತ್ತಮವಾದಂತಹ ಒಂದು ವೇದಿಕೆಯನ್ನ ಕಲ್ಪಿಸಿದೆ. ಈ ವೇದಿಕೆ ಮೂಲಕ ಇಲ್ಲಿನ ಮತದಾರರು ತಮ್ಮ ಮಾತು ಮನಸ್ಸಿನ ಅಭಿಪ್ರಾಯವನ್ನ ಹೇಳಲಿದ್ದಾರೆ.
ಕಳೆದ ಆ ಐದು ವರ್ಷದಲ್ಲಿ ಜನಪ್ರತಿನಿಧಿಗಳು ಏನು ಮಾಡಿದ್ದಾರೆ ಅಂತ ಹೇಳುವುದು ಅತಿ ಮುಖ್ಯವಾಗಿದೆ. ಯಾಕೆ ಕೇಳಿದರೆ ಈಗಾಗಲೇ ಇಪ್ಪತ್ತ್ಮೂರಕ್ಕೆ ಚುನಾವಣೆ ಬಂತು. ಆದ್ದರಿಂದ ನಾವು ಮತದಾರರು ಆದಷ್ಟು ವಿಚಾರವನ್ನು ಮಾಡಿ ಮತವನ್ನು ಚಲಾಯಿಸಬೇಕಾಗುತ್ತೆ. ಯಾಕೆ ಕೇಳಿದರೆ ಕಳೆದ ಐದು ವರ್ಷದಲ್ಲಿ ನಮ್ಮ ಚುನಾವಣೆಯಲ್ಲಿ ಗೆದ್ದಂತಹ ಜನಪ್ರತಿನಿಧಿಗಳು ಏನನ್ನೂ ಮಾಡಲಿಲ್ಲ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಯಾಕೆ ಕೇಳಿದರೆ ಅರುವತ್ತು ನಲವತ್ತು ಪರ್ಸೆಂಟೇಜು. ಇನ್ನು ಯಾವುದೇ ರೋಡ್ಸ್ ನೋಡಿ ಯಾ ಎಲ್ಲದೂ ಸರಿಯಾಗಿ ಒಂದನ್ನೂ ಮಾಡಲಿಲ್ಲ. ಹಾಗೆಯೇ ಎರಡು ನಾಲ್ಕು ಪೂಲ್ಗಳಿತ್ತು ನಮ್ಮದು, ಬ್ರಿಡ್ಜು ಸೇತುವೆ, ಅದನ್ನು ಸಹಿತವಾಗಿ ಕಂಪ್ಲೀಟ್ ಮಾಡಲಿಲ್ಲ. ಇನ್ನು ಒಳಚರಂಡಿ ತಾನು ಮಾಡ್ತೇನೆ, ತನಿಖೆ ಮಾಡಿಸ್ತೇನೆ ಅಂತ ಹೇಳಿದವರು ಇವರು ಮಾಡಿದ್ದು ಅಷ್ಟೇ. ನಮಗೆ ಮಳೆಗಾಲದಲ್ಲಿ ತಿರುಗಲಿಕ್ಕೂ ಆಗೋದಿಲ್ಲ, ಪ್ರತಿಯೊಂದು ಕಡೆಗೆ ನೀರು ಮೇಲೆ ಉಕ್ಕಿ ಬರುತ್ತೆ. ಇದು ಏನು, ಇದು ಸರ್ಕಾರದ ಜನಪ್ರತಿನಿಧಿಗಳಾಗಿ ನಾವು ಆಯ್ಕೆ ಮಾಡಿದ್ದು ಹೌದು, ಆದರೆ ಇವರು ಲೂಟಿ ಮಾಡ್ತಾ ಇದ್ದಾರೆ ಸರ್ಕಾರದಲ್ಲಿ.
ಕುಮಟಾ ಹೊನ್ನಾವರ ಕ್ಷೇತ್ರದ ಜನ ಹೊಸ ಮುಖವನ್ನು ಬಯಸ್ತಾ ಇದ್ದಾರೆ. ಅದೇ ರೀತಿ ನಾವು ನಮ್ಮ ಜೆ ಡಿ ಎಸ್ ಅಭ್ಯರ್ಥಿ ಆದ ಸೂರಜ್ ನಾಯ್ಕರಿಗೆ ಮತವನ್ನು ಕೊಟ್ಟು ನಾವು ಮೇ ಹತ್ತನೇ ತಾರೀಕು ಅವ್ರಿಗೆ ಮತವನ್ನು ಕೊಟ್ಟು ಹದಿಮೂರನೇ ತಾರೀಕು ಅವರು ಶಾಸಕನಾಗಿ ಮಾಡಬೇಕು. ಹಾಗೆಯೇ ನಮ್ಮ ಕುಮಟಾ ಅಭಿವೃದ್ಧಿ ಕಳೆದ ಐದು ವರ್ಷಗಳಿಂದ ಕುಂಠಿತವಾಗಿದೆ. ಯಾವುದೇ ಕೆಲಸವನ್ನು ಆಗ್ತಾ ಇಲ್ಲ. ಉದ್ಯೋಗವು ಇಲ್ಲಿ ಕುಮಟಾದ ಉದ್ಯೋಗವೂ ಸರಿಯಾಗಿ ಆಗ್ತಾ ಇಲ್ಲ. ಉದ್ಯೋಗ ಬ ಆರಿಸಿ ನಮ್ಮ ಯುವಕರು ಬೇರೆ ಬೇರೆ ತಾಲೂಕಿಗೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದ್ದಾರೆ. ಆ ಆ ದಿಶೆಯಲ್ಲಿ ನಮ್ಮ ಸೂರಜ್ ನಾಯ್ಕ್ ಸೋನಿಯವರು ಉದ್ಯೋಗವನ್ನು ಮಾ ಉದ್ಯೋಗ ಮೇಳವನ್ನು ಮಾಡಿ ಹದಿನೈದು ನೂರಕ್ಕೆ ಹೆಚ್ಚಿನ ಉದ್ಯೋಗವನ್ನು ಕೊಡಿಸಿದ್ದಾರೆ. ಹಾಗೂ ಅವರು ಕುಮಟಾ ಟು ಹೊನ್ನಾವರ್ ಪಾದಯಾತ್ರೆ ಮಾಡಿದಂತ ಅಂತಹ ವ್ಯಕ್ತಿಯನ್ನು ನಾವು ಶಾಸನ ಶಾಸಕನಾಗಿ ಮಾಡಬೇಕು ಹಾಗೂ ಬಹುಮತದಿಂದ ಆರಿಸಿ ತರಬೇಕಾಗಿ ಎಲ್ಲರೂ ನಾವೆಲ್ಲ ಆ ದಿಶೆಯಲ್ಲಿ ಕೆಲಸ ಮಾಡಬೇಕಾಗಿ ನಾವು ಕೇಳ್ತಾ ಕೇಳ್ಕೊಳ್ತಾ ಇದ್ವಿ. ಈ ಸಲ ಈ ಸಲ ಸೂರಜ್ ನಾಯ್ಕ್ ಬರಲೇಬೇಕು. ಸೂರಜ್ ನಾಯ್ಕ್ ಸೋನಿ ಜೆಡಿಎಸ್ ಅಭ್ಯರ್ಥಿ ಗೆಲ್ಲಲೇಬೇಕು.
ಐವತ್ತೆಂಟು ಸಾವಿರ ಇದ್ದದನ್ನ ಸಿ ಇ ಟಿ ಫೀಸನ್ನ ಇವಾಗ ತೊಂಬತ್ತೆಂಟು ಸಾವಿರ ಮಾಡಿದ್ದಾರೆ. ಇಂಥ ಕುಲಂಕಷವಾದ ಇದರಲ್ಲೂ ಇವರು ಈ ತರ G S T C S T ಅಂದ್ಕೊಂಡು ಜನರನ್ನ ಬಡಪಾಯಿಗಳು ಮಾಡ್ತಾ ಇದ್ದಾರೆ. ಇನ್ನೊಂದು ಹೇಳ್ಬೇಕಾದ್ರೆ ದಿನಸಿ ಸಾಮಾನುಗಳು ಇವತ್ತು ಗಗನಕ್ಕೇರಿದೆ. ಒಂದ್ ಕಡೆ ತೈಲ ಪದಾರ್ಥ ಆಗ್ಬೋದು, ದಿನಬಳಕೆ ಯಾವ್ದು ಪದಾರ್ಥ ಆಗಿದ್ರು ಏರಿಕೆ ಆಗಿದೆ. ಇನ್ನು ರಸ್ತೆಗಳಲ್ಲಿ ಹೇಳುವಂತ ಕೆಲಸ ಇಲ್ಲ. ನಲವತ್ತು ಪರ್ಸೆಂಟ್ ಲೂಟಿ ಹೊಡೆದು ಆಯಿಲ್ ಮಿಕ್ಸ್ ರೋಡ್ ಮಾಡಿದ್ದಾರೆ. ಇನ್ನು ನಾವು ಈಗ ಕುಮಟಾ ಹೊನ್ನಾವರ ಕ್ಷೇತ್ರಕ್ಕೆ ಹೊಸ ಮುಖಗಳನ್ನು ನೋಡಬೇಕಾಗಿದೆ. ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ಸೂರಜ್ ನಾಯ್ಕ್ ಸೋನಿಯವರು ನಮ್ಮ ಕುಮಟಾ ಹೊನ್ನಾವರ ಕ್ಷೇತ್ರಕ್ಕೆ ತಕ್ಕ ಅಭ್ಯರ್ಥಿ ಅಂತ ನಾನು ಹೇಳ್ತಾ ಇದ್ದೀನಿ ಈ ಕ್ಷೇತ್ರ ಈ ಈ ಸಮಯದಲ್ಲಿ. ಮತ್ತು ರಾಜ್ಯದಲ್ಲಿ ಕುಮಾರಣ್ಣ ಸರ್ಕಾರ ಬರಬೇಕು, ರೈತರಿಗೆ ಅನುಕೂಲ ಆಗಬೇಕು, ವೃದ್ಧಾಪ್ಯ ವೇತನ ಐದು ಸಾವಿರ ಸಿಕ್ಕಿದ್ದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಟೋದವ್ರಿಗೆ ಎರಡು ಸಾವಿರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದೇ ಇದೆಲ್ಲ ನಮ್ಮ ಕುಮಾರಣ್ಣವರು ಭರವಸೆ ಮುಖಾಂತರ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಕುಮಟಾಕ್ಕೆ ಸೂರಜ್ ನಾಯ್ಕ್ ಸೋನಿ ಅವರು ಬರಬೇಕು.
ಬಿಜೆಪಿಯವರಿಗೆ ನಿಜವಾಗ್ಲೂ ಚುನಾವಣೆ ನಿಲ್ಲುವಂತ ಎದುರಿಸುವಂತ ಯಾವುದೇ ಆದಂಥ ಒಂದು ನೈತಿಕತೆ ಕಳ್ಕೊಂಡಿದ್ದಾರೆ. ಯಾಕಂದ್ರೆ ಈ ಒಂದು ಆಡಳಿತದಲ್ಲಿ ಅವರು ಲಂಚ ಮಂಚದ ಹೊರತಾಗಿ ಅವರ ಅಭಿವೃದ್ಧಿ ಅನ್ನುವಂಥದ್ದು ಇಲ್ಲಿ ನಮ್ಮ ರಾಜ್ಯದಲ್ಲಿ ಕಾಣಲೇ ಇಲ್ಲ. ಯಾವತ್ತು ನೋಡಿದ್ರು ಲಂಚದ ಮಂಚದ್ದೇ ವಿಚಾರವಾಗಿ ಟಿವಿಯಲ್ಲಿ ಓದಿದೀವಿ ನೋಡಿದೀವಿ ಬಿಟ್ರೆ ಅವರ ಅಭಿವೃದ್ಧಿ ಈ ಕ್ಷೇತ್ರದಲ್ಲಿ ಇಷ್ಟು ಅಭಿವೃದ್ಧಿ ತಂದಿದ್ದೀವಿ ನಾವು ಇಷ್ಟು ಮಾಡಿದೀವಿ ಅನ್ನುವಂಥದ್ದು ಕಾಣಲೇ ಇಲ್ಲ. ಈ ನಾಲ್ಕು ವರ್ಷದಲ್ಲಿ ಬಿಜೆಪಿ ಆಡಳಿತದಲ್ಲಿ ನಮ್ಮ ಶಾಸಕರು ಯಾವುದೇ ಒಂದು ರೋಡನ್ನು ಮಾಡಿರ್ಲಿಲ್ಲ. ಈಗ ಇಲೆಕ್ಷನ್ ಬಂದ ಕೂಡಲೇ ಕಂಡ ಕಂಡ ಓಣಿಯೆಲ್ಲ ರೋಡ್ ಡಾಂಬರ್ ಹಾಕಿ ಅದೊಂದು ಅಭಿವೃದ್ಧಿ ಅಂತ ಕಾಣಿಸ್ಕೊಳ್ತಾ ಇದ್ದಾರೆ. ಬಿಟ್ರೆ ಅದರ ಹೊರತಾಗಿ ಅಭಿವೃದ್ಧಿ ಅನ್ನೋದನ್ನ ಇಲ್ಲ. ಶಾಸಕರು ಸಾಕಷ್ಟು ಅಭಿವೃದ್ಧಿ ಆಗಿದ್ದಾರೆ. ಶಾಸಕರ ಅಭಿವೃದ್ಧಿ ಮಾತ್ರ ಸಾಧಾರಣ ಇನ್ನು ನಾಲ್ಕು ತಲೆಮಾರು ಸಾಕು ಅವರಿಗೆ, ಅಷ್ಟು ಅಭಿವೃದ್ಧಿ ಆಗಿದ್ದಾರೆ ಪ್ರತಿಯೊಬ್ಬ ಬಿಜೆಪಿ ಶಾಸಕರು ಅಷ್ಟೇ. ಈಗ ಸ್ಪೆಷಲಿ ಆಗಿ ಕುಮಟಾ ಶಾಸಕರಂತಲ್ಲ, ಬಿಜೆಪಿ ಶಾಸಕರೆಲ್ಲರೂ ಇರೋದೇ ಲೂಟಿ ಮಾಡ್ಲಿಕ್ಕೆ ಅಂತ. ಕಾಂಗ್ರೆಸ್ ಲೂಟಿ ಮಾಡ್ತು ಅಂತ ಇವರು ಅಧಿಕಾರಕ್ಕೆ ಬಂದವರು ಆ ಕಾಂಗ್ರೆಸ್ ಅರವತ್ತೈದು ವರ್ಷದಲ್ಲಿ ಮಾಡಿದಂತ ಲೂಟಿಯನ್ನ ಇವರು ಮೂರು ವರ್ಷದಲ್ಲಿ ಮಾಡ್ಕೊಂಡಿದ್ದಾರೆ.
ಎರಡ್ ಸಾವಿರದ ಹದಿಮೂರರಲ್ಲಿ ನಂತರ ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತೊಂದು ಇಪ್ಪತ್ತ್ಮೂರರವರೆಗೆ ನಾವು ಇವಾಗಲೇ ಕಾಂಗ್ರೆಸ್ಸು ಎಮ್ ಎಲ್ ಎ ಅಥವಾ ಈಗ ಈಗಾಗಲೇ B J P M L ಎನ್ನು ನಾವು ನೋಡಾಯಿತು. ಯಾಕಂದರೆ ಹಿಂದಿನ ಕಾಂಗ್ರೆಸ್ ಎಮ್ ಎಲ್ ಎ ಆದ ಸಾರಸೆಟ್ಟು ಸಹ ಒಳಚಂಡಿ ಚರಂಡಿಯ ಕಾಮಗಾರಿಯಲ್ಲಿ ಇಪ್ಪತ್ತೇಳು ಕೋಟಿಗಳನ್ನು ಇಲ್ಲಿ ನಮ್ಮ ಹೊನ್ನಾವರ ಮತ್ತು ಕುಮಟಾ ಕ್ಷೇತ್ರದಲ್ಲಿ ಕಳಪೆ ಕಾಮಗಾರಿಯನ್ನು ಈ ಈಗಾಗಲೇ B J P M L ಎರು ಸಹ ಅದನ್ನು ಮುಚ್ಚಿಟ್ಕೊಂಡು ಈಗ ಹೊಸದಾಗಿ ಇವರು ಸಹ ಇಡೀ ಕಾರ್ಲೆಂಡು ಎಷ್ಟೋ ನೂರಾರು ಕೋಟಿಗಳು ತಂದು ಅವ್ಯವಸ್ಥೆಯನ್ನು ನಮ್ಮಲ್ಲಿ ಮಾಡಿದ್ದಾರೆ. ಅದರಿಂದ ಮುಂದಿನ ದಿನದಲ್ಲಿ ಕುಮಾರಸ್ವಾಮಿ ಅವರು ಹಿಂದೆ ಒಂದು ಬಿಜೆಪಿ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಸರ್ಕಾರ ಮತ್ತು ಕುಮಾರಣ್ಣ ಸೇರಿ ಖಾಲಿ ಎರಡು ತಿಂಗಳ ಸರ್ಕಾರದಲ್ಲಿ ಇಟ್ಕೊಂಡು ಅದು ರೈತರ ಸಾಲವನ್ನು ಮನ್ನಾ ಮಾಡಿದಂಥದ್ದು ನಮಗೆ ಈಗಾಗಲೇ ಕಂಡು ಬರ್ತದೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಪ್ಪತ್ತು ಹಾಸಿಗೆಗಳನ್ನು ಆಲ್ರೆಡಿ ಒಂದು ಪ್ರಣಾಳಿಕೆ ಮೊನ್ನೆ ಹೇಳಿದ್ದಾರೆ. ಮತ್ತು ಆ ರೀತಿ ವಿಧವಾ ವೇತನದಲ್ಲೂ ಸಹ ಐದು ಸಾವಿರ ರೂಪಾಯಿಯನ್ನು ಕೊಡಲಿಕ್ಕೆ ಇವತ್ತು ಪ್ರಣಾಳಿಕೆಯನ್ನು ಇದು ಮಾಡಿದರೆ ಮುಂದಿನ ದಿನದಲ್ಲಿ ಕುಮಾರಸ್ವಾಮಿ ಅವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಹೇಳುವಂಥದ್ದು ನಮ್ಮ ಭರವಸೆ ಇದೆ.
ಭಾರತೀಯ ಜನತಾ ಪಾರ್ಟಿ ಭ್ರಷ್ಟಾಚಾರವನ್ನು ಹೋಗಲಾಡಿಸಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಅನೇಕ ಯೋಜನೆಗಳನ್ನು ಜನರ ಖಾತೆಗಳ ಮುಖೇನ ಹಣವನ್ನು ಕೊಡುವುದನ್ನು ಮಾಡಿರೋದು ಭಾರತೀಯ ಜನತಾ ಪಾರ್ಟಿ. ಕ್ಷೇತ್ರದಲ್ಲಿ ಈ ಕ್ಷೇತ್ರದ ಶಾಸಕರಾಗಿ ಐದು ವರ್ಷಗಳ ಕಾಲ ನಮ್ಮ ನಾಯಕರಾದ ದಿನಕರ್ ಕೆ ಶೆಟ್ಟಿ ಅವರು ಸುಮಾರು ಒಂದು ಸಾವಿರದ ಎಂಟುನೂರು ಕೋಟಿಯ ಹಣವನ್ನು ಈ ಕ್ಷೇತ್ರಕ್ಕೆ ತೆಗೆದು ಕುಮಟಾ ಮತ್ತು ಹೊನ್ನಾವರ ಕ್ಷೇತ್ರಕ್ಕೆ ತೆಗೆದುಕೊಂಡು ಬಂದು ಅನೇಕ ಅಭಿವೃದ್ಧಿ ಕೆಲಸಗಳನ್ನು, ಅದು ರಸ್ತೆ ಇರ್ಬೋದು, ಕಾಲೇಜ್ ಇರ್ಬೋದು, ಅನೇಕ ಅಧಿಕಾರಿಗಳ ಕಚೇರಿಗಳಿರ್ಬೋದು, ಸಾರ್ವಜನಿಕ ಆಸ್ಪತ್ರೆ ಇರ್ಬೋದು, ಇವೆಲ್ಲ ಅಭಿವೃದ್ಧಿ ಮಾಡಿರುವುದನ್ನು ಇಲ್ಲಿಯ ಜನ ಗಮನಿಸಿದ್ದಾರೆ. ಆ ಅಭಿವೃದ್ಧಿಯ ದೃಷ್ಟಿಕೋನದಲ್ಲೇ ನಾವು ಈ ಬರುವಂಥ ಏನು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಹತ್ತನೇ ತಾರೀಕಿಗೆ ನಡೀತಾ ಇದೆ. ಆ ಚುನಾವಣೆಯ ಜನರಲ್ಲಿ ನಾವು ಆ ಅಭಿವೃದ್ಧಿಯನ್ನು ಇಟ್ಟುಕೊಂಡೇ ನಾವು ಜನರಲ್ಲಿ ಮತವನ್ನು ಯಾಚಿಸ್ತೇವೆ. ನೂರಕ್ಕೆ ನೂರು ಪ್ರತಿಶತ ಭಾರತೀಯ ಜನತಾ ಪಾರ್ಟಿಯನ್ನ ಜನ ಮೆಚ್ಚಿಕೊಂಡು ಮತವನ್ನು ಹಾಕ್ತಾರೆ. ನಾವೇ ಇಲ್ಲಿ ಗೆಲುವನ್ನು ಸಾಧಿಸ್ತೇವೆ.
ಸದಾ ಜನಪರವಾಗಿ ಚಿಂತಿಸುತ್ತಾ ಜನರ ಬದುಕು ಹಸನಾಗಬೇಕು ಹೇಳುವಂಥ ಮಹತ್ತರವಾದ ಉದ್ದೇಶವನ್ನಿಟ್ಟುಕೊಂಡು ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರು ಪಂಚರತ್ನ ಕಾರ್ಯಕ್ರಮ ಮೂಲಕ ನಮಗೆ ಹಲವಾರು ಯೋಜನೆಗಳು ಇವತ್ತು ಕೊಟ್ಟಿದ್ದಾರೆ. ಅದು ಸಂಧ್ಯಾ ಸುರಕ್ಷೆ ಇರಬಹುದು, ವಿಧವಾ ವೇತನ ಇರಬಹುದು, ರೈತರಿಗೆ ಒಂದು ಲಕ್ಷ ಒಂದು ಎಕರೆ ಇರುವಂಥ ಜಮೀನ್ದಾರಿ ಒಂದು ಲಕ್ಷ ಕೊಡುವಂಥ ಒಂದು ಕೊಡುವಂಥ ಯೋಜನೆ ಇರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ಹೈಟೆಕ್ ಶಾಲೆಗಳನ್ನು ಚಾಲು ಮಾಡುವಂಥ ಒಂದು ಉತ್ತಮ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ನಮ್ಮ ಕುಮಾರಸ್ವಾಮಿಯವರು ಜನರ ಬದುಕು ಹಸನಾಗಿರಬೇಕು ಅಂತ ಒಂದು ಮಹತ್ವದ ಉದ್ದೇಶ ಇಟ್ಟುಕೊಂಡು ಇವತ್ತು ಈ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ನಮಗೆ ಇವತ್ತು ಕುಮಟಾ ತಾಲೂಕಿಗೆ ಅವರಂಥದ್ದೇ ಕುಮಾರಸ್ವಾಮಿ ಅಂತವರೇ ತಾಯಿ ಹೃದಯ ಉಳ್ಳುವಂತಹ ನಮ್ಮ ಸೂರಜ್ ನಾಯ್ಕ ಸ್ವಾಮಿ ಅಂತ ಕ್ಯಾಂಡಿಡೇಟ್ ಅನ್ನು ಇವರು ಕೊಟ್ಟಿದ್ದಾರೆ. ಒಂದು ಕಷ್ಟ ಅಂತ ಇವತ್ತು ಕುಮಟಾ ತಾಲೂಕಿನಲ್ಲಿದ್ದರೆ ಆ ಮೂಲೆ ಹೋಗಿ ಇವತ್ತು ಸ್ಪಂದನೆ ಮಾಡಿ ಅವರನ್ನು ಸಮನ ಮಾಡಿ ಅವರಿಗೆ ಒಂದು ಸಾಂತ್ವನ ಹೇಳಿ ಉತ್ತಮ ಬದುಕನ್ನು ನೀಡುವಂಥ ಒಂದು ಅಭ್ಯರ್ಥಿ ನಮಗೆ ಇವತ್ತು ಕುಮಟಾ ತಾಲೂಕಿನಲ್ಲಿ ಕೊಟ್ಟಿದ್ದಾರೆ.
ನಾನು ಭಾರತೀಯ ಜನತಾ ಪಾರ್ಟಿಯ ನಗರ ಘಟಕದ ಅಧ್ಯಕ್ಷನಾಗಿದ್ದೇನೆ. ನನಗೆ ತುಂಬ ಖುಷಿ ಇದೆ. ನಮ್ಮ ಶಾಸಕರು ನಮ್ಮ ಕ್ಷೇತ್ರದಲ್ಲಿ ತುಂಬ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ, ಕಾಮಗಾರಿಗಳನ್ನು ಮಾಡಿದ್ದಾರೆ. ವಿಶೇಷವಾಗಿ ನಗರದಲ್ಲಿ ಉತ್ತಮವಾದಂಥ ಕೆಲಸಗಳನ್ನು ಮಾಡಿದ್ದಾರೆ. ಹಾಗೆ ನಮ್ಮ ಸರ್ಕಾರ ತುಂಬ ವರ್ಷದಿಂದ ನಮ್ಮ ಏನು ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಬಗ್ಗೆ ತುಂಬಾ ಒಂದು ರೂ ರೂಮರ್ಸ್ ಇತ್ತು, ಆಗಬೇಕು. ಈ ಸಲ ನಮ್ಮ ಎಲ್ಲ ಕ್ಷೇತ್ರ ಎಲ್ಲ ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇದೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಲ್ಲ ಅಂತ ಹೇಳುವಂಥ ಕೂಗನ್ನು ತುಂಬ ತುಂಬ ಕಡೆ ಕೇಳಿಸ್ಕೊಂಡು ಬರ್ತಾ ಇತ್ತು. ಆದರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಸರ್ಕಾರ ಏನಿದೆ ಬಂದ ಮೇಲೆ ನಮ್ಮ ನಮ್ಮ ವಿಶೇಷ ನಮ್ಮ ಶಾಸಕರು ತುಂಬ ತೀರ ಹೋರಾಟವನ್ನು ಮಾಡಿ ನಮ್ಮ ನಮ್ಮ ಕ್ಷೇತ್ರಕ್ಕೆ ಬರುವ ಹಂಗೆ ಮಾಡಬೇಕು ಅನ್ನೋ ಒಂದು ಒಂದು ತುಂಬ ಒಂದು ಪ್ರಯತ್ನವನ್ನು ಮಾಡಿದರು. ಆದರೆ ನಮ್ಮ ಬೊಮ್ಮಾಯಿ ಸರ್ಕಾರವನ್ನು ನಮ್ಮ ಕ್ಷೇತ್ರ ನಮ್ಮ ಕ್ಷೇತ್ರಕ್ಕೆ ವಿಶೇಷವಾಗಿ ನಮ್ಮ ಕುಮಟಾ ಕ್ಷೇತ್ರಕ್ಕೇ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನು ಮಾಡಲಿಕ್ಕೆ ಘೋಷಣೆಯನ್ನು ಮಾಡಿದೆ, ಬಜೆಟಲ್ಲೂ ಕೂಡ ಘೋಷಣೆಯನ್ನು ಮಾಡಿದೆ. ನಮ್ಗೆ ವಿಶ್ವಾಸ ಇದೆ, ನಾವು ಈ ಚುನಾವಣೆಯಲ್ಲಿ ನಾವು ಜಯವನ್ನು ಮಾಡಿ ಜಯವನ್ನು ಮಾಡಿ ಭಾರತ ಪ್ರ ಮುಂದಿನ ಸಲನೂ ನಮ್ಮದೇ ಸರ್ಕಾರವನ್ನು ಬಂದು ನಾವೇ ಈ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನು ಇಲ್ಲಿ ಮಾಡೇ ಮಾಡ್ತೀವಿ ಅನ್ನೋಂಥ ನಮಗೆ ತುಂಬ ವಿಶ್ವಾಸ ಇದೆ.
ಜಿಲ್ಲೆಯ ಯುವ ನಾಯಕ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಅದು ಶಿವರಾಜ್ ನಾಯ್ಕ್ ಸೋನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಶಿವರಾಜ್ ನಾಯ್ಕ್ ಸೋನೆ ಅಂದ್ರೆ ಪ್ರತಿ ಒಂದು ಮನೆಗೆ ಹೋಗಿದ್ರು ಅವರು ನಮ್ಗೆ ಸ್ಪಂದನೆ ಕೊಡ್ತಾರೆ. ಯುವಕರಿಗೂ ಕೃಷಿ ಮೇಳ ಮಾಡಿದ್ದಾರೆ. ಯಾರಿಗೆ ಮಾಡಿದ್ರೆ? ಯುವಕರನ್ನು ಒಳ್ಳೇದಾಗ್ಲ ಅಂತ ಮಾಡಿದ್ರೆ. ಈ ಶಾಸಕರು ಏನ್ ಮಾಡಿದ್ರ ಅಂತ ಬೇಕಲ್ಲ. ಹಾ, ಒಂದು ಶಾಸಕರು ಒಂದೇ ಕುಟುಂಬದವರು ಇಪ್ಪತ್ತೈದು ಮೂವತ್ತು ವರ್ಷ ಆಡಳಿತ ಮಾಡ್ರು. ಕುಮಟಾ ತಾಲೂಕು ಎಲ್ಲಿ ಉದ್ಧಾರ ಮಾಡಿದ್ರ ಅಂತ ಹೇಳಿ ನೋಡುವ. ಹಾ, ಅದಕ್ಕೆ ನಾವು ಹೇಳೋದು ಈಗ ಈಗಿನ ಈಗೇನಕ್ಕೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಾವು ಹೇಳೋದು, ನಾವು ಹೊಸ ವ್ಯಕ್ತಿಯನ್ನು ಆರಿಸ್ತಾ ಇರ್ತೇವೆ. ಹೊಸ ವ್ಯಕ್ತಿ ಅಂದ್ರೆ ಹೊಸ ಯುವಕನು, ಅಂದ್ರೆ ಯುವಕ, ಎಲ್ಲರ ಪಾಲಿನ ಯುವಕ, ಮನೆ ಮಗ, ಅದು ಸುರಾಜ್ ಅಣ್ಣವರು ಈ ಸಲ ಜೆಡಿಎಸ್ ಅಭ್ಯರ್ಥಿಯಾಗಿ ಜಯಗಳಿಸ್ತಾರೆ. ವಿಧಾನಸಭಾ ಕ್ಷೇತ್ರದಲ್ಲಿ ಸುರಾಜ್ ನಾಯ್ಕ್ ಅವರು ಕ- ಪಾದಾರ್ಪಣೆ ಮಾಡಿ ಕುಮಾರಸ್ವಾಮಿಯನ್ನು ಮುಖ್ಯಮಂತ್ರಿ ಮಾಡಿ ನಾವು ನಮ್ಮ ತಾಲೂಕಿನಲ್ಲಿ ತಂದೆ ತರ್ತೇವೆ ಅಂತ ನಾನು ಮಾತು ಹೇಳಲಿಕ್ಕೆ ಬಯಸ್ತೇನೆ.
ಕುಮಟಾದಲ್ಲಿ ಹಿಂದೆ ಬಿಜೆಪಿ ಸರ್ಕಾರ ಇತ್ತು, ಈಗ ಮುಂದೂ ಕೂಡ ಬಿಜೆಪಿ ಸರ್ಕಾರ ಬರ್ತದೆ. ಯಾಕೆಂದ್ರೆ ಅಭಿವೃದ್ಧಿಯಲ್ಲಿ ಬಿಜೆಪಿ ಸರ್ಕಾರ ಮುಂದಿದೆ. ಸಕ ಯಾವುದೇ ರೀತಿಯ ಸರ್ಕ ಸಕಲ ಸೌಲಭ್ಯಗಳನ್ನು ಕೂಡ ಬಿಜೆಪಿ ಸರ್ಕಾರ ನೀಡಿದೆ. ಅದಕ್ಕಾಗಿ ಮುಂದಿನ ಅವಧಿಯಲ್ಲಿ ಕೂಡ ನಮ್ಮ ಶಾಸಕರಾದಂಥ ದಿನಕರ ಶೆಟ್ಟರು ಪ್ರಚಂಡ ಬಹುಮತದಿಂದ ಆರಿಸಿ ಬರ್ತಾರೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಇನ್ನೂ ಅನೇಕ ಕೆಲಸಗಳನ್ನು ಅವರಿಂದ ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಸಾಮಾಜಿಕ ಕ್ಷೇತ್ರದಲ್ಲಿರ್ಬೋದು, ಹಾಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರು ಅಭಿವೃದ್ಧಿಯಲ್ಲಿ ಹರಿಕಾರರಾಗಿ ಗುರುತಿಸಿಕೊಂಡಿದ್ದಾರೆ. ಮುಂದೂ ಕೂಡ ಅವರೇ ಅಧಿಕಾರಕ್ಕೆ ಬರ್ತದೆ. ಭಾಜಪ ಇಲ್ಲಿ ತನ್ನ ಅಧಿಕಾರ ಗದ್ದುಗೆಯನ್ನು ಕುಮಟಾದಲ್ಲಿ ಮತ್ತೊಮ್ಮೆ ಏರ್ತದಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈ ಸಲ ಎಲೆಕ್ಷನಿಗೆ ನಮಗೆ ರಾಷ್ಟ್ರೀಯ ಪಕ್ಷ ಯಾವುದು ಬೇಡ. ಯಾಕಂತ ಹೇಳಿದ್ರೆ ಒಂದು ಪಕ್ಷ ಕೋಮು ಗಲಭೆ, ಮತ್ತೆ ದೊಡ್ಡ ದೊಡ್ಡ ಉದ್ಯಮಿಗಳದ್ದು ಸಾಲ ಮನ್ನಾ ಮಾಡೋದು, ಮತ್ತೊಂದು ಪಕ್ಷ ಪಕ್ಷದಲ್ಲಿ ಕಿತ್ತಾಟ, ಅದು ಯಾವುದು ಬೇಡ. ಈ ಸಲ ನಮ್ಮ ರಾಜ್ಯ ಪಕ್ಷನೇ ಬರಬೇಕು, ನಮ್ಮ ಕುಮಾರಣ್ಣ ಸರ್ಕಾರ ಬಗ್ಗೆ. ಯಾಕಂತ ಹೇಳಿದ್ರೆ ನಮ್ಮೂರಲ್ಲಿ ಫ್ಲಡ್ ಬಂದ್ರೆ ಏನಾದರೂ ಆದ್ರೆ ಅನಾಹುತ ಆದ್ರೆ ಅರ್ಧ ರಾತ್ರಿಗೆ ಬರ್ತಾದ್ರು ಸ್ಪಂದನೆ ಮಾಡೋದು ಸೂರಜ್ ನಾಯ್ಕ್ ಸೋನಿ ಒಬ್ಬರು ಮಾತ್ರ. ಈ ಶಾಸಕರಾಗಿ ಇಲ್ಲ ಯಾರೋ ಜನಪ್ರತಿನಿಧಿಯಾಗಿ ಒಂದು ಸಲನೂ ನಮ್ಮ ಕಡೆ ಮುಖ ಮಾಡಿ ನೋಡ್ಲಿಲ್ಲ ಅವರು. ಅವ್ರಿಗೆ ಈಗ ಈಗಲಾದ್ರೂ ಹೇಳಿ ಏಳು ದಂಡೆ ಎಲ್ಲಿ ಅಂತ ಹೇಳಿ ಅವ್ರಿಗೆ ಹುಡುಕ್ಬೇಕೇನೋ ಅವರು. ಅದನ್ನ ಬಿಟ್ಟು ಈ ಸಲ ಮಾತ್ರ ನಮ್ಮ ಸೂರಜ್ ನಾಯ್ಕ್ ಸೋನಿ ಅವರಿಗೆ ಈ ಮೀನುಗಾರಿಕೆ, ಬಡ ಕಾರ್ಯ ಕಾರ್ಮಿಕರು, ಈ ಕೂಲಿ ಕಾರ್ಮಿಕರೆಲ್ಲ ಉದ್ಧಾರ ಆಗ್ಬೇಕಂದ್ರೆ ಸೂರಜ್ ನಾಯ್ಕ್ ಸೋನಿ ಅವರು ಬರಬೇಕು.
ಈಗ ಚಿಕ್ಕದೊಂದು ಬ್ರೇಕ್.
ಕೇಳ್ರಪ್ಪೋ ಕೇಳಿ ಪ್ರಿಯ ಮತದಾರರೇ, ವೇದಿಕೆ ನಮ್ಮದು, ಅಭಿಪ್ರಾಯ ನಿಮ್ಮದು. ಬನ್ನಿ ಮುಕ್ತವಾಗಿ ಮಾತಾಡಿ. ನಿಮ್ಮೂರಲ್ಲಿ ನ್ಯೂಸ್ ಏಟೀನ್ ಚುನಾವಣಾ ಚಕ್ರ. ವೇದಿಕೆ ನಮ್ಮದು, ಅಭಿಪ್ರಾಯ ನಿಮ್ಮದು. ಬನ್ನಿ ಮುಕ್ತವಾಗಿ ಮಾತಾಡಿ. ನಿಮ್ಮೂರಲ್ಲಿ ನ್ಯೂಸ್ ಏಟೀನ್ ಚುನಾವಣಾ ಚಕ್ರ.
ಈ ಕ್ಷೇತ್ರದ ಶಾಸಕಿಯರಾದ ರೂಪಾಲಿ ನಾಯ್ಕರವರು ಒಂದು ಪರ್ಸೆಂಟ್ ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಾಡಿಲ್ಲ. ನಮ್ಮ ಶಾಸಕ ಸತೀಶ್ ಸೈಲ್ ಸಾಹೇಬರು ಇದ್ದಾಗ ಒಂದು ಮಹಾನ್ ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ಶಾಶ್ವತ ಕಾಮಗಾರಿ ಅಂತಂದರೆ. ಅಪ್ಪ, ಈ ರಸ್ತೆ ಇದೆಲ್ಲ ನಮ್ಮ ಪಂಚಾಯತ್ ಸದಸ್ಯರು ಮಾಡ್ತಾರೆ, ಅದೇನು ಅಭಿವೃದ್ಧಿ ಅಲ್ಲ. ಶಾಶ್ವತ ಅಭಿವೃದ್ಧಿ ಮಾಡಿದ್ದು ಸತೀಶ್ ಸೈಲ್ ಅವರು. ನಂತರ ಇದರಲ್ಲಿ ಇಲ್ಲಿ ಕಾರವಾರಕ್ಕೆ ಅಂತಾರಾಷ್ಟ್ರೀಯ ಸ್ಟೇಡಿಯಂ ಅನ್ನು ತಂದಿದ್ದು ಬಜೆಟ್ ಅಪ್ರೂವಲ್ ಮಾಡಿಸಿ ಇಟ್ಟಿದ್ದಾರೆ. ಅದಕ್ಕೆ ಈ ಶಾಸಕಿಯವರು ಕಲ್ಲು ಹಾಕಿ ಇವ ಸ್ಟೇಡಿಯಂ ಬಂದಿಟ್ಟಿದ್ದಾರೆ. ನಮ್ಮ ಮಾಜಾಳಿಯ ಒಂದು ಒಂದು ಸೇತುವೆ, ನಮ್ಮ ಒಂದು ಒಳ್ಳೆಯ ಬ್ರಿಡ್ಜ್ ಬೀಚಿಗೆ ಒಂದು ಸೇತುವೆ ಮಾಡಿದ್ರು. ಆ ಸೇತುವೆಯನ್ನು ಈ ಶಾಸಕಿಯವರು ಕ್ಯಾನ್ಸಲ್ ಮಾಡಾಕಿದ್ದಾರೆ. ನಮಗೆ ಎಲ್ಲಾದ್ರೂ ಬೆಂಗಳೂರು ಸೈಡ್ ಹೋದ್ರೆ ನಮ್ಗೆ ಕೇಳ್ತಾರೆ, ಯಾವ ಕ್ಷೇತ್ರಪ್ಪ? ಕಾರವಾರ. ಕಾರವಾರ ಮೇಲೆ ಫಾರ್ಟಿ ಪರ್ಸೆಂಟ್ ಅಂತಾರೆ, ನಮ್ಗೆ ನಾಚಿಕೆ ಆಗ್ತಾರೆ. ಈ ಕಾರವಾರ ನಮ್ಮ ಕರ್ನಾಟಕದಲ್ಲಿ ಸ್ಟಾರ್ಟ್ ಆಗಿದ್ದು ಫಾರ್ಟಿ ಪರ್ಸೆಂಟ್ ಕಾರವಾರದಿಂದ.
ನಮ್ಮ ಕ್ಷೇತ್ರದ ಶಾಸಕಿಯವರು ಫಾರ್ಟಿ ಪರ್ಸೆಂಟ್ ಮಾಡಿ ದುಡ್ಡು ತಂದಾರಂತಾರೆ, ಫಾರ್ಟಿ ಪರ್ಸೆಂಟ್ ಮುಂದಿನ ಶಾಸಕರು ಸತೀಶ್ ಮಾಡ್ತಾರೆ ಮತ್ತು ಇಲ್ಲಿ ಕಾರವಾರಕ್ಕೆ ಇಂಡಸ್ಟ್ರಿ ತರ್ತಾರಂತ ನಾನು ಹೇಳ್ತೀನಿ.
ಇವತ್ತು ನಮ್ಗೆ ಹೇಳಲಿಕ್ಕೆ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಶಾಸಕಿ ರೂಪಾಲಿ ನಾಯ್ಕರವರು ನಮ್ಮ ಕಾರವಾರ ಅಂಕೋಲ ಕ್ಷೇತ್ರದಲ್ಲಿ ಒಂದು ಅಭಿವೃದ್ಧಿಯ ಮಹಾಪರ್ವವನ್ನೇ ಮಾಡಿದ್ದಾರೆ. ಇಂದು ಮುಂದೆ ಸಹಿತ ಅವರು ಈ ಒಂದು ಅವರ ಬೆಳವಣಿಗೆಯನ್ನು ಮುಂದೆ ಕೂಡ ನಡೆಸ್ಕೊಂಡು ಹೋಗ್ತಾರೆ ಅಂತ ಹೇಳಿ ನನಗೆ ಅನಿಸಿಕೆ ಇದೆ. ಮತ್ತೆ ನಮ್ಮ ಎಲ್ಲಾ ಮತದಾರರು ಸಹಿತ ಅವರಿಗೆ ಈ ಒಂದು ಚುನಾವಣೆಯಲ್ಲಿ ಹೆಚ್ಚಿನ ಮತಗಳಿಂದ ಅವರಿಗೆ ಆರಿಸ್ತರ್ತಾರೆ ಅಂತ ಹೇಳಿ ನನಗೆ ಖುಷಿ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಅವರು ಪ್ರತಿನಿತ್ಯ ನಮ್ಮ ಈಗಾಗಲೇ ನಮ್ಮ ಇನ್ನೊಬ್ಬ ಕಾಂಗ್ರೆಸ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹೇಳಿದ್ರು, ರಾತ್ರಿ ಅವರು ಲೈಟ್ ಬೆಳಕಲ್ಲಿ ಒಂದು ಗುದ್ದಲಿ ಪೂಜೆ ಮಾಡ್ಲಿಕ್ಕೆ ಹೋಗಿದ್ರು ಅಂತ ಹೇಳಿ. ಅದರಲ್ಲೇ ಗೊತ್ತಾಗ್ತದೆ ಹಗಲು ಇರುಳು ಅಂತ ಹೇಳ್ದೇನೆ ಅವರು ಲೆಕ್ಕಿಸ್ದೇನೆ ನಮ್ಮ ಶಾಸಕಿಯವರು ಉತ್ತಮವಾಗಿ ಕೆಲಸವನ್ನು ಮಾಡ್ಕೊಂಡು ಹೋಗಿದ್ದಾರೆ. ಶಾಸಕಿಯವರು ಶಾಸಕಿ ರೂಪಾಲಿ ನಾಯ್ಕರವರು ಉತ್ತಮ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಡು ಹೋಗಿದ್ದಾರೆ. ಅದೇ ರೀತಿ ಯಾವುದು ಒನ್ ಪರ್ಸೆಂಟ್ ಸಹಿತ ಕೆಲಸ ಆಗ್ಲಿಲ್ಲ ಅಂತ ಹೇಳಿದ್ರು. ಒಂದ್ ಸಾವಿರದ ನಾಲ್ಕುನೂರು ಕೋಟಿಯ ಒಂದು ಅನುದಾನವನ್ನು ಅವರು ತಂದಿದ್ದಾರೆ. ನಮ್ಮ ಒಂದು ಶಾಸಕಿಗೆ ನಾವು ಮೂವತ್ತು ಸಾವಿರ ಓಟಿನ ಲೀಡಿಂದ ನಾವು ಗೆಲ್ಲಿಸ್ತೇವೆ ಅಂತ ಹೇಳಿ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸತೀಶ್ ಸೈಲ್ ಅವರು ಯಾಕೆ ಬರ್ತಾರೆ, ಎಲ್ಲರೂ ಬರ್ತಾರೆ, ಇವರು ಬರ್ತಾರೆ, ಅವರು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈ ಸಲ ಸತೀಶ್ ಸೈಲ್ ಅವರು ಯಾಕೆ ಬರ್ತಾರೆ, ಅದಕ್ಕೆ ಒಂದು ತನ್ನದೇ ಆದಂತ ಒಂದು ಕಾರಣ ಇದೆ. ಸತೀಶ್ ಸೈಲ್ ಅವರು ಯಾರಿಗೆ ಕೇಳಿ, ಬಿ ಕಾರವಾರ ಅಂಕೋಲಾದಲ್ಲಿ ಅವರು ಮಾಡಿದಂಥ ಕಾರ್ಯ ಎಷ್ಟು ಸಾವಿರ ಇದು ಕೋಟಿ ಹಣವನ್ನು ಇದು ಮಾಡಿದ್ದಾರೆ. ಬ್ರಿಡ್ಜ್, ರೋಡು, ನಮ್ಮ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಬ್ರಿಡ್ಜು. ನೀವು ಇದೇ ಬ್ರಿಡ್ಜ್ ಇದೆ, ಇದೇ ಇದು ಬೀಚಿಂದ ನೀವು ಸೀದಾ ಹೋಗಿ ಸರ್, ಸದಾಶಿವದಿಂದ ಮುಂದೆ ಹೋಗಿ ಕಾರು ಸದಾಶಿವಘಾಟು ಮಜಾಳಿ ಮತ್ತೆ ಅಪ್ ಟು ತಿಳುಮಾತಿ, ಬೀಚಿಂದ ತಿಳುಮಾತಿ ಎಲ್ಲ ಕಡೆ ಕಾಂಕ್ರೀಟ್ ರೋಡು. ಆ ಕಾಂಕ್ರೀಟ್ ರೋಡಿಗೆ ನಾಲ್ಕು ಕನೆಕ್ಟ್, ಐದು connected road, cement road, double road, ಇಷ್ಟೊಂದು ಮಾಡಿದವರು ಯಾರೂ ಇಲ್ಲ ಸರ್ ಇಲ್ಲಿ ಕಾರವಾರದಲ್ಲಿ. ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಯಾಕೆ ಸತೀಶ್ ಬರ್ತೇನೆ ಅಂದ್ರೆ, ಇವಾಗ ಜನರು ಕಂಪ್ಯಾರಿಸನ್ ಮಾಡ್ತಾ ಇದ್ದಾರೆ. ಈ ಶಾಸಕಿ ಐದು ವರ್ಷದಲ್ಲಿ ಏನು ಮಾಡ ಏನು ಮಾಡಿದಾಳೆ ಅನ್ನೋ, ಐದು ವರ್ಷದಲ್ಲಿ ಮುಂಚೆ ಸತೀಶ್ ಸೈಲ್ ಅವರು ಏನು ಮಾಡಿದ್ರು, ಎಷ್ಟು ಕೋಟಿ ತಂದಿದ್ರು, ಅದಕ್ಕೆ ಕಂಪ್ಯಾರಿಸನ್ ಮಾಡಿ ಜನರ ಮನಸ್ಸಲ್ಲಿ ಒಂದು ಹೋಗಿ ಕೂತ್ಕೊಂಡಿದೆ. ಈ ಸಲ ಸತೀಶ್ ಸೈಲರ್ಗೆ ನಾವು ಮತ ಕೊಡಬೇಕು, ನಮ್ಮ ಕಾರವಾರ ಅಂಕೋಲ ಅಭಿವೃದ್ಧಿಗೆ ಸತೀಶ್ ಸೈಲರ್ಗೆ ನಾವು ಮತ ಕೊಡಬೇಕು ಅಂತ ಜನರು ಆಲ್ರೆಡಿ they decided.
ಈ ಐದು ವರ್ಷದ ಅವಧಿಯಲ್ಲಿ ನಮಗೆ ಒಂದು ಮಹಿಳಾ ಶಾಸಕರಾಗಿ ಕೊಟ್ಟಂತಹ ನಮ್ಮ ವರಿಷ್ಠರು, ಕೇಂದ್ರದವರು ಇರ್ಬೋದು, ರಾಜ್ಯದವರು ಇರ್ಬೇಕು, ಅವರಿಗೆ ನಾವು ನಿಜವಾಗ್ಲೂ ಧನ್ಯವಾದವನ್ನು ಸಲ್ಲಿಸಲಿಕ್ಕೆ ಈ ಸಮಯದಲ್ಲಿ ಇಷ್ಟಪಡ್ತಿದ್ದೇವೆ. ಯಾಕಂದ್ರೆ ನಮಗೆ ಒಂದು ಮಹಿಳಾ ಶಾಸಕಿಯನ್ನು ಕೊಟ್ಟು ಮಹಿಳೆಯರಿಗೆ ಸ್ಫೂರ್ತಿ ತುಂಬುವಂತಹ ಕೆಲಸವನ್ನು ಮಾಡಿದ ನಮ್ಮ ಈ ವರಿಷ್ಠರಿಗೆ ನಾವು ಜೈಕಾರವನ್ನು ಬಯಸ್ತೇವೆ. ಯಾಕಂದ್ರೆ ಮಹಿಳೆ ಒಂದು ಮಹಿಳೆ ಶಾಸಕಿಯಾಗಿ ಅವರು ರಾತ್ರಿ ಮತ್ತೆ ಹಗಲು ಎನ್ನದೆ ತಮ್ಮ ಒಂದು ನಡಿಗೆಯನ್ನು, ಅಭಿವೃದ್ಧಿಯ ನಡಿಗೆ ಅಥವಾ ಜನರಿಗೆ ಒಂದು ಉತ್ತಮ ರೀತಿಯ ಒಂದು ಧೈರ್ಯ ತುಂಬುವಂತ ಕೆಲಸ. ಯಾಕಂದ್ರೆ ಬಡವರು, ದೀನರು, ದಲಿತರು, ಮಹಿಳೆಯರು ಯಾರು ಅಂತ ನೋಡದೆ ಅವರು ತಮ್ಮ ಕ್ಷೇತ್ರದಲ್ಲಿ ತನ್ನ ಒಂದು ಅಭಿವೃದ್ಧಿ, ತನ್ನ ಎರಡು ಕಣ್ಣು ಮತ್ತೆ ನಮ್ಮ ಈ ಕ್ಷೇತ್ರ ತನ್ನ ಹೃದಯ ಭಾಗ ಎನ್ನುವಂತ ದೃಷ್ಟಿಯಲ್ಲಿ ಅವರು ಕೆಲಸ ಮಾಡಿದ್ದಾರೆ.
ಅಭಿವೃದ್ಧಿ ಬಹಳ ಕುಂಠಿತವಾಗಿದೆ ನಮ್ದಿಲ್ಲಿ. ಅಭಿವೃದ್ಧಿ ಯಾವುದೂ ಆಗ್ಲಿಲ್ಲ, ಶಾಸಕರ ಅಭಿವೃದ್ಧಿ ಆಗಿದೆ. ಇವತ್ತು ನೀವು ಲೆಕ್ಕ ಹಾಕಬೇಕು, ಶಾಸಕರ ಮೇಲೆ ಲೋಕಾಯುಕ್ತ ಕೇಸ್ ನಡೀತಾ ಇದೆ. ಶಾಸಕರು ಏನು ಮಾಡಿದ್ದಾರೆ, ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ, ಶಾಸಕರ ಹತ್ರ ಈ ಮೊದಲು ಎಷ್ಟು ಅಭಿ ಹಣ ಇತ್ತು, ಎಷ್ಟು ಆಸ್ತಿ ಇತ್ತು, ಈಗ ಅವರ ಆಸ್ತಿ ಎಷ್ಟಿದೆ ಕಂಪೇರ್ ಮಾಡಿ. ಅಭಿವೃದ್ಧಿ ಶಾಸಕರದಾಗಿದೆ, ಜನತೆಯ ಅಭಿವೃದ್ಧಿ ಆಗ್ಲಿಲ್ಲ. ಒಂದು ಸಾವಿರದ ನಾಲ್ಕುನೂರು ಕೋಟಿ ತಂದಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಸಹೋದರಿ ಹೇಳಿದ್ರು, ನನಗೆ ಗೊತ್ತಿಲ್ಲಾಗಿತ್ತು, ಅವ್ರು ಹೇಳಿದ್ರು ಅದರ ನಲವತ್ತು ಪರ್ಸೆಂಟ್ ಅಂದ್ರೆ ಐದ್ನೂರ ಅರವತ್ತು ಕೋಟಿ ರೂಪಾಯಿ ಆಗುತ್ತೆ. ಈ ಐದ್ನೂರ ಅರವತ್ತು ಕೋಟಿ ರೂಪಾಯಿ ಈಗ ನಮ್ಮ ನನ್ನ ಅನಿಸಿಕೆ ನನ್ನ ಅನಿಸಿಕೆ ಏನು ಅಂದ್ರೆ ಇದು ಶಾಸಕರಿಗೆ ಕಮಿಷನ್ ರೂಪದಲ್ಲಿ ಹೋಗಿರಬಹುದು ಅಂತ. ನಮ್ಮ ದುಡ್ಡು ಅದು, ನಮ್ಮ ಅಧಿಕಾರ, ನಾವು ಕೇಳ್ಬೇಕಾಗ್ತದೆ, ನಾವು ಕೇಳ್ತಾ ಇದ್ದೇವೆ. ಈ ಸಲ ಸತೀಶ್ ಸೈಲ್ ಹಂಡ್ರೆಡ್ ಪರ್ಸೆಂಟ್ ಕಾರವಾರದಲ್ಲಿ ಬರ್ತಾರೆ, ಬರೆದಿಟ್ಕೊಳ್ಳಿ. ಹದಿಮೂರನೇ ತಾರೀಕಿಗೆ ಇದೇ ಕಾರವಾರದಲ್ಲಿ ನಾವು ವಿಜಯೋತ್ಸವನ ಆಚರಿಸ್ತೇವೆ ಅಂತ ಹೇಳ್ತೇನೆ.
ಐದು ವರ್ಷದಿಂದ ಹಿಂದೇನು ಅಭಿವೃದ್ಧಿ ಆಗಿತ್ತೋ ಅಥವಾ ಈಗೇನು ಅಭಿವೃದ್ಧಿ ಆಗಿದೆ ಅಂತ ಜನರಿಗೆ ಗೊತ್ತಿದೆ. ನಾವೇನಿಲ್ಲಿ ಫೋರ್ಟಿ ಐದು ಪರ್ಸೆಂಟೇಜ್ ಕಮಿಷನ್ ಇದೆಲ್ಲ ನೆಪ ರಾಜಕೀಯ ಬರುವುದ್ರಿಂದ ಇದೆಲ್ಲ ವಿರೋಧ ಪಕ್ಷಗಳು ಮಾಡ್ತಾ ಇದ್ದಾರೆ. ರೂಪಾಲಿ ಮೇಡಮ್ ಅವರು ಅಧಿಕಾರ ವಹಿಸ್ಕೊಂಡಾಗಿಂದ ಐದು ವರ್ಷ ಆಯ್ತು. ಪ್ರತಿ ಒಬ್ಬ ಜನರಿಗೂ ಕೂಡ ಗೊತ್ತಿದೆ ಅವಳು ಎಂತ ಒಂದು ತನ್ನ ಜೀವದ ಹಂಗ್ ಮರೆತು ಕೆಲಸ ಮಾಡ್ತಾ ಇರೋದು. ಯಾಕಂದ್ರೆ ನಾನು ಹೇಳ್ತಾ ಹೇಳ್ದೆ ಹೇಳಿದ್ರೆ ಸುಮಾರು ನಾನು ನೋಡಿದ್ದೇನೆ, ಪ್ರತಿ ಒಂದ್ ಕಡೆ ಹೋಗಿ ಅವಳು ಬಿಸಿಲು ತನ್ನ ಊಟದ ಸಮಯ ನಮ್ಮ ಹತ್ರ ಹೇಳ್ತಿದ್ಲು, ಪಾಪ ನನಗೆ ಇಲ್ಲಿ ಊಟದ ಟೈಮ್ ಸಿಗ್ತಾ ಇಲ್ಲ, ನನಗೆ ಬರ್ಲಿಕ್ಕೆ ಒಂದು ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಒಂದು ಲೇಟ್ ಆಗ್ತದೆ, ಮತ್ತು ಸ್ವಲ್ಪ ಟೈಮ್ ಒಂದು ಐದು ನಿಮಿಷ ವೇಟ್ ಮಾಡಿ ನಾನು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ಲು. ಪಾಪ ಇಂಥ ಒಂದು ಶಾಸಕರನ್ನ ಈ ಒಂದು ಮಹಿಳೆಯಾಗಿ ನಾವು ಅವಳಿಗೆ ಸಪೋರ್ಟ್ ಕೊಡ್ಬೇಕೇ ಹೊರತು ಕಾಲೆಳೆದು ಇಲೆಕ್ಷನ್ ಟೈಮಲ್ಲಿ ಅವಳನ್ನ ಈ ತರ ವಂಚಿತರನ್ನಾಗಿ ಮಾಡೋದು ನನ್ಗಂತೂ ಸರಿ ಕಾಣ್ತಾ ಇಲ್ಲ.
ಸತೀಶನ ಬಗ್ಗೆ ಹೇಳಬೇಕಂದ್ರೆ, ನಾನು ಪ್ರಾಚಾರ್ಯನಾಗಿರುವಂಥ ಸಂದರ್ಭದಲ್ಲಿ ಸಿದ್ದರದ ಒಂದು ಅತ್ಯಂತ ಕುಗ್ರಾಮದ ಸ್ಥಳದಲ್ಲಿ ನಮ್ಮ ಪ್ರಭಾಕರ್ ರಾಣಿ ಅಂತ ಮಿನಿಸ್ಟರ್ ಕಟ್ಟಿದಂಥ ಸಂಸ್ಥೆ ಮಕ್ಕಳಿಲ್ಲದೆ ಮುಚ್ಚಿ ಹೋಗ್ತಾ ಇತ್ತು. ಅಂತ ಸಂದರ್ಭದಲ್ಲಿ ಸತೀಶನ ಹತ್ರ ಹೋಗ್ಕೊಂಡು ನಾನು ಒಂದು ಕೇಳಿದೆ. ಅವನು ಏನು ಮೀನಮೇಷ ಮಾಡದೆ ಮೂರುವರೆ ಕೋಟಿ ರೂಪಾಯಿ ಎಂದು ಒಂದು ಬಿ ಸಿ ಎಂ ಹಾಸ್ಟೆಲ್ ತಂದು ಆ ಕಾಳಿ ನದಿಯ ದಡದ ಮೇಲೆ ನೂರು ವಿದ್ಯಾರ್ಥಿನಿಯರು ಎಲ್ಲ, ಯಾಕೆ ನಾ ಇದಕ್ಕೆ ಸೇರಿದ್ದೇನೆ ಎಂಬುದಕ್ಕೆ ಮೂರುವರೆ ಕೋಟಿ Siddaramaiah ನ ಸರ್ಕಾರದಲ್ಲಿ ತಂದು ಅದನ್ನ ಆ ಕಟ್ಟಿಕೊಟ್ಟು ನೂರು ವಿದ್ಯಾರ್ಥಿನಿಯರು ಬಡ ವಿದ್ಯಾರ್ಥಿಯರು ಕಲಿತಾ ಇದ್ದಾರೆ. ಅಷ್ಟೇ, ಅಲ್ಲೊಂದು ಹಳಗೆ ಜೂಗ್ ಅಂತ ಇದೆ. ಹಳಗೆ ಜೂಗದಿಂದ ಈ ಕಡೆ ಬರುವ ಮಕ್ಕಳಿಗೆ ಬಹಳ ದೋಣಿಯ ಪ್ರಾಬ್ಲಮ್ ಆಗಿತ್ತು. ಅದನ್ನು ಕೂಡ ಅವನು ಹದಿನೆಂಟು ಕೋಟಿ ರೂಪಾಯಿ ಕೊಟ್ಟು ಆ ಒಂದು ಸೇತುವೆಯನ್ನು ಮಾಡಿದ್ರು. ಆಮೇಲೆ ನಿಮಗೆ ಕೆರವಡಿ ಮತ್ತು ಉಳಗಾಕ್ ಹೋಗುವ ಬ್ರಿಡ್ಜು, ಕರ್ಕಲ್ ಬ್ರಿಡ್ಜು, ಈಗ ಕೈಗಾಕೆ ಹದಿನೇಳು ಕಿಲೋಮೀಟರ್ ಹತ್ರ ಆಗುವಂತ ಬ್ರಿಡ್ಜ್, ಇಪ್ಪತ್ತೊಂದು ಬ್ರಿಡ್ಜ್ಗಳನ್ನು ನಾನು ಎಲ್ಲ ಇಟ್ಟಿದ್ದೇನೆ ಇಲ್ಲಿ. ಯಾರಿಗೆ ಬೇಕಾದ್ರೂ ಇದನ್ನ ಕೊಡ್ತೀರಿ. ಒಂದ್ ಸಾವಿರದ ಏಳ್ನೂರು ಏನ್ ಮಾಡಿದ್ರಿ ಅಂತ ಕೇಳ್ತಿದ್ರಲ್ಲ, ನಾ ಸರ್ವೆ ಮಾಡಿದಾಗ ನನಗಿದೆಲ್ಲ ಸಿಕ್ತು.
ಈ ದೇಶವನ್ನ ಸ್ವತಂತ್ರ ಭಾರತ ಎಪ್ಪತ್ತೈದು ವರ್ಷ ಆಡಿದಂತ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಪರವಾಗಿ ಮಾತನಾಡ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸರಿಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಬೃಹತ್ ಕೈಗಾರಿಕೆ ಮಂತ್ರಿ ಆದಂತ ಸನ್ಮಾನ್ಯ ಆರ್ ವಿ ದೇಶಪಾಂಡೆ ಅವರು ಈ ಜಿಲ್ಲೆಗೆ ಅಥವಾ ಕಾರವಾರ ಕ್ಷೇತ್ರಕ್ಕೆ ಯಾವ ಕೈಗಾರಿಕೆ ಕೊಟ್ಟು ಯಾವ ನಿರುದ್ಯೋಗ ಸಮಸ್ಯೆನ ಬಗೆಹರಿಸಿದಾರಂತ ಅವರು ಮೊದಲು ತಿಳ್ಕೊಳ್ಬೇಕು. ಆಮೇಲೆ ನಮ್ಮ ಕಾರವಾರ ಕ್ಷೇತ್ರಕ್ಕೆ ಸನ್ಮಾನ್ಯ ಶಾಸಕಿ ರೂಪಾಲಿ ನಾಯ್ಕರವರು ಕಳೆದ ಒಂದು ಎರಡು ವರ್ಷದ ಸರ್ಕಾರದ ಅವಧಿಯಲ್ಲಿ ಪ್ರತಿಯೊಂದು ಸಮಾಜಕ್ಕೂ ಪ್ರತಿಯೊಂದು ದೇವಸ್ಥಾನ ಕಾರ್ಯಕ್ಕೂ ತನ್ನದೇ ಆದಂಥ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಹಾಗೆ ಆ ಒಂದು ಸರ್ಕಾರದ ಇದರಲ್ಲಿ ಮಾನ್ಯ ಶಾಸಕರು ರಾಜ್ಯದಲ್ಲೇ ವಿಧಾನಸಭೆಯ ಕಲಾಪದಲ್ಲಿ ಒಂದು ಮೆಡಿಕಲ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರ್ಬೋದು, ಒಂದು ಆ ಮಾತಾಡಿದಂಥ ವಿಷಯ ಇಡೀ ಮತದಾರರ ಬಾಂಧವದಲ್ಲಿದೆ. ಯಾವ ಒಬ್ಬ ಶಾಸಕನು ಇದುವರೆಗೂ ಮಾಡದೇ ಇರುವಂಥ ಸಾಧನೆಯನ್ನ ಮಾನ್ಯ ಶಾಸಕರು ಮಾಡಿದ್ದಾರೆ. ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ, ಮುಂದಿನ ಬಾರಿ ಕಾರವಾರ ಅಂಕೋಲಾ ಕ್ಷೇತ್ರಕ್ಕೆ ರೂಪಾಲಿ ನಾಯ್ಕರು ಅತ್ಯಂತ ಹೆಚ್ಚಿನ ಒಂದು ಬಹುಮತದಲ್ಲಿ ಆಯ್ಕೆ ಆಗ್ತಾರೆ.
ನಮ್ಮ ನಾಯಕರಾದ ಸತೀಶ್ ಸೈಲ್ರು ಮುಂದಿನ ಹದಿಮೂರನೇ ತಾರೀಕಿಗೆ ಜಯ ಗಳಿಸುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂದ್ರೆ ಅವರು ಮಾಡಿದ ಒಂದು ಘನ ಕಾರ್ಯ ಇವತ್ತು ಸರ್ಕಾರ, ಪ್ರತಿಯೊಂದು ಸರ್ಕಾರ ಇದ್ರೂ ಕೋವಿಡ್ ಟೈಮ್ದಲ್ಲಿ ಅದಕ್ಕೆ ಒಂದು ವ್ಯಾಕ್ಸಿನ್ ಕೊಡೋದು ಅಥವಾ ಸೇವೆ ಮಾಡೋದು ಅವ್ರದ್ದು ಕರ್ತವ್ಯ. ಆದರೂ ಅಧಿಕಾರ ಇಲ್ಲದೇನು ಸತೀಶ್ ಸೈಲ್ನವರು ಇವತ್ತು ಕೋವಿಡ್ ಟೈಮ್ದಲ್ಲಿ ಆಂಬ್ಯುಲೆನ್ಸ್ ಆಗಲಿ, ವ್ಯಾಕ್ಸಿನ್ ಆಗಲಿ, ಬಾಕಿ ಆಕ್ಸಿಜನ್ ಎಲ್ಲ ಕೊಡುಗೆಯನ್ನು ನೀಡಿದ್ದಾರೆ. ಅಸಲ್ ಅದನ್ನು ಸಹ ಅವರ ಸ್ವಂತ ಖರ್ಚಿನಲ್ಲಿ. ನಾಳೆ ಈಗ ಉದ್ಯೋಗ ಜನರಿಗೆ, ಬಹಳಷ್ಟು ಜನರಿಗೆ ಉದ್ಯೋಗ ಇಲ್ಲದೆ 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 ಇಲ್ಲಿಂದ ಗೋವಾಗೆ ಕೆಲಸಕ್ಕೆ ವಲಸೆ ಹೋಗ್ತಾರೆ. ಅಂಥವರಿಗೆ ಕೋವಿಡ್ ಟೈಮ್ದಲ್ಲಿ ಟ್ರೈನ್ ಎಲ್ಲ ಬಂದಿದ್ದ ಟೈಮ್ದಲ್ಲಿ ಇಲ್ಲಿಂದ ಗಡಿ ದಾಟಿ ಅಲ್ಲಿಂದ ಅವರಿಗೆ ಒಂದು ಉದ್ಯೋಗ ಸಲುವಾಗಿ ಒಂದು ಅರೇಂಜ್ಮೆಂಟ್ ಮಾಡಿಕೊಟ್ಟ ಒಂದು ಧೀಮಂತ ನಾಯಕ.
ಇದಿಷ್ಟು ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಂತಹ ಚುನಾವಣಾ ಚಕ್ರ ಕಾರ್ಯಕ್ರಮದ ಜನರ ಮಾತಿನ ಮನಸ್ಸಿನ ಅಭಿಪ್ರಾಯ. ಮುಂದೆ ಮತ್ತೊಂದು ಕ್ಷೇತ್ರದೊಂದಿಗೆ ನಾವು ನಿಮ್ಮೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.
ಕೇಳ್ರಪ್ಪೋ ಕೇಳಿ ಪ್ರಿಯ ಮತದಾರರೇ, ವೇದಿಕೆ ನಮ್ಮದು, ಅಭಿಪ್ರಾಯ ನಿಮ್ಮದು. ಬನ್ನಿ, ಮುಕ್ತವಾಗಿ ಮಾತಾಡಿ. ನಿಮ್ಮೂರಲ್ಲಿ ನ್ಯೂಸ್ ಏಟೀನ್ ಚುನಾವಣಾ ಚಕ್ರ.